ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಯಾವತ್ತು ನಮ್ಮ ಮನೆಯಲ್ಲಿ ದೋಸೆ ಮತ್ತು ಓಡಪಲ ಚಾ ಆಗಿದ್ದದು. ನಿನ್ನೆ ರಾತ್ರಿ ನಾನು ತಮ್ಮ ಅಂತ ಸ್ವಲ್ಪ ಹೋರಾಟ ಮಾಡಿ ಕಡಬು, ತುಳುವಿನಲ್ಲಿ ಪುಂಡಿ ಅಂತಾರೆ, ಅದು ಮಾಡಿದೆ. ನಮ್ಮ ಮನೆಯ ಜೂಲಿ ಅಲ್ಲಿ ಉಂಟು, ಜೂಲಿ ಜೂಲಿಯಲ್ಲಿ ಉಂಟು, ಮತ್ತೊಂದು ಜೂಲಿ ಅಲ್ಲಿ ಉಂಟು, ಅದು ಅಂಕಿತ್, ಸಾರಿ. ಇವತ್ತು ನಾವು ಚಾಯ್ ಕುಡಿಯುವ, ಮೊದಲು ಚಾಯ್ ಕುಡಿಯುವ. ಇವತ್ತು ಚಾಯ್ಗೆ ಸ್ವಲ್ಪ ಸ್ಪೆಷಲ್ ಮಾಡಿದ್ದಾರೆ. ಪುಂಡಿ, ಎಷ್ಟು ಪುಂಡಿ? ಒಂದು ಪುಂಡಿ, ಎರಡು ಪುಂಡಿ, ಒಂದು ಕಡಬು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇದು ಮಾಡಲಿಕ್ಕೆ ನಿನ್ನೆ ನಾವು ಕೆಲಸ ಮಾಡಿದ್ದೇವೆ ಯಾವುದರಲ್ಲಿ, ಅದನ್ನು ಸ್ವಲ್ಪ ರಿವೈಂಡ್ ಮಾಡಿ ಬನ್ನಿ. ಹಾಯ್ ಫ್ರೆಂಡ್ಸ್, ಇವತ್ತು ಎಲ್ಲಿದ್ದೇನೆ? ಸ್ನಾನ ಮಾಡಿ ಬಂದದಷ್ಟೇ, ರೂಮ್ ಒಳಗಿದ್ದೇನೆ. ನಮ್ಮ ರೂಮಿನಲ್ಲಿ ಒಂದು ಚಿಕ್ಕದೊಂದು ವಾಲ್ ಪೇಂಟಿಂಗ್ ಅಲ್ಲ, ವಾಲ್ ಪೇಪರ್ ಉಂಟು ನೋಡಿ. ಇದನ್ನು ತೋರಿಸ್ತೇನೆ ತುಳುವಿನ ವಿಡಿಯೋದಲ್ಲಿ. ಯಾವತ್ತೂ ನಮ್ಮ ಮನೇಲಿ ದೋಸೆ, ಅದಕ್ಕೆ ಇವತ್ತು ಸ್ಪೆಷಲ್, ನಾಳೆ ಸ್ಪೆಷಲ್ ಇರಲಿ ಅಂತ ಪುಂಡಿ. ಪುಂಡಿ ಅಂದರೆ ತುಳುವಿನಲ್ಲಿ ಪುಂಡಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಕಡಬು ಅಂತಾರೆ. ಒಂದು ಉಂಡೆ ಮಾಡಿ ಅದನ್ನು ಇಡ್ಲಿ ಖಾರದಲ್ಲಿ ಇಟ್ಟು, ಇಡ್ಲಿ ಪಾತ್ರದಲ್ಲಿ ಇಟ್ಟು ಅದನ್ನು ಬೇಯಿಸಿ ಅದಕ್ಕೆ ಸಾಂಬಾರೆಲ್ಲ ಹಾಕಿ ಅದನ್ನು ಪೂರಿಂಚಿ ತಿನ್ನುವುದೇ ಪುಂಡಿ. ಪುಂಡಿ ಪುಂಡಿ ಅಲ್ಲ, ಕಡಬು. ಅದರ ಕೆಲಸದಲ್ಲಿ ಇದ್ದೇವೆ ನಾವು ಈಗ. ಮತ್ತೊಂದು ಹೆಲ್ಪ್ ನನ್ನ ಲೈಫಲ್ಲಿ ಮಾತ್ರ ನಾನು ವಿಡಿಯೋ ಎಲ್ಲ ತೋರಿಸುವುದು. ಒಂದು ಟ್ರಾವೆಲಿಂಗ್ ಮಾಡ್ಲಿಕ್ಕೆ ಉಂಟು, ಒಂದು ಸೈಕ್ಲಿಂಗ್ ಎಲ್ಲ ಮಾಡ್ಲಿಕ್ಕೆ ಉಂಟು, ಸ್ವಲ್ಪ ಟೈಮ್ ಬರಲಿ ಮಾಡುವ. ಆದರೆ ನಾವು ನನ್ನ ಕಾನ್ಸೆಪ್ಟ್ ಮೈನ್ ಆಗಿ ಇರೋದು ಕಾಂಟೆಂಟಲ್ಲಿ ಟ್ರಾವೆಲಿಂಗ್ ಮಾಡೋ ವಿಡಿಯೋ ಮಾತ್ರ. ಬನ್ನಿ, ಈಗ ನಾವು ಪುಂಡಿ ನಾಳೆ ಕಡುಬು ಮಾಡಲಿಕ್ಕೆ ಅದಕ್ಕೆ ಸ್ವಲ್ಪ ಕೆಲಸ ಎಲ್ಲ ಉಂಟಲ್ಲ, ಅದನ್ನು ತೋರಿಸ್ತೇನೆ ನಿಮಗೆ. ನನ್ನ ತಮ್ಮ ಮತ್ತು ನಾನು ಕೆಲಸ ಶುರು ಮಾಡುದು ನಾಳೆ ಯಾವತ್ತೊಂದು ಸ್ಪೆಷಲ್ ಇರಲಿ ಅಂತ. ಪುಂಡಿಯ ಕಲ್ಲನ್ನು, ಹಾಯ್ ಫ್ರೆಂಡ್ಸ್, ಪುಂಡಿ ಕಲ್ಲನ್ನು ಉಜ್ಜುವ ಬನ್ನಿ. ಸರಿ ಉಜ್ಜಬೇಕು ಮಾರಾಯ. ಇದು ಇದು ಹಳೆಯ ಬ್ರಿಟಿಷ್ ಕಾಲದಲ್ಲಿ ಇದ್ದ ಒಂದು ಇದು ಭಯಂಕರವಾಗಿ.
ನೀನು ಹೇಳ್ತಾ ನಾನು.
ಇದು ನನ್ನ ಆ ತಂದೆನೇ ಇದನ್ನು ಕೆತ್ತಿ ತಯಾರು ಮಾಡಿದ್ದು, ಪುರಾತನ ಕಾಲದ ಇದು. ಈ ತರ ಮೇಸ್ತ್ರಿ ಇವನೇ ಈ ಕಲ್ಲಿನ ಅಂಗಿ ಸಹ ಹಾಕ್ಲಿಲ್ಲ, ಹಾಗೆ ಕಾಣ್ತಾನೆ ಅವನು. ಏ ಹಿಡ್ಕೋ, ನೀನ್ ಎಂತದ ಹೀಗೆ ಮಾಡುದು? ಹಾಯ್ ಫ್ರೆಂಡ್ಸ್, ಇದನ್ನು ಉಜ್ಜಿ ನಾಳೆ ಪುಂಡಿ ಮಾಡಬೇಕು. ಅದಕ್ಕೆ ಪುಂಡಿ ಮಾಡಲಿಕ್ಕೆ ಧೈರ್ಯ ಕೊಡಬೇಕು, ನನ್ನ ತಾಯಿ ಕೊಡಬೇಕು ಧೈರ್ಯ. ಇಲ್ಲದ್ರೆ ಪುಂಡಿ ಇಲ್ಲ, ದೋಸೆ ಇಲ್ಲ, ಎಂತ ಇಲ್ಲ, ಸಾಂಬಾರ್ ಇಲ್ಲ, ಎಂತ ಇಲ್ಲ, ನೀರು ಕುಡಿದು ಹೋಗ್ಬೇಕಷ್ಟೇ. ಫ್ರೆಂಡ್ಸ್, ಇದನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ಬರ್ತೇನೆ ಆಯ್ತಾ. ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ? ಯಾವತ್ತು ಗಂಟೆ ಒಂದು ಇರಬೇಕು. ಗಂಟೆಯಲ್ಲಿ ಇದ್ರೆ ಬಿಗ್ ಬಾಸ್ ತರ ಆಗಲ್ಲ ನಮ್ಮ ವಿಡಿಯೋ. ಈಗ ಗಂಟೆ ಹನ್ನೆರಡು ಮೂವತ್ತ ಇಪ್ಪತ್ತಂತ ಆಯ್ತು, ನನಗೆ ಕರೆಕ್ಟ್ ಗೊತ್ತಿಲ್ಲ. ನೋಡುವ ಗಂಟೆ ಎಷ್ಟು ನೋಡುವ. ಗಂಟೆ ಹನ್ನೆರಡು ಇಪ್ಪತ್ತೊಂದು ಆಯ್ತು. ಗಂಟೆ ಹೇಳುವ ನಮ್ಮ ಒಂದು ಕ್ರಮ, ನಾನು ಎಷ್ಟು ಗಂಟೆಗೆ ಎದ್ದಿದ್ದೇನೆ ಎಲ್ಲ ಹೇಳುದೊಂದು ಕ್ರಮ. ಈಗ ಹನ್ನೆರಡು. ಇದು ನಮ್ಮ ಮನೆಯ ಒಂದು ಓಮ್ ಮನೆಯ ಒಂದು ಫೋನ್. ಇದು NOKIA PHONE. ಇದು ತುಂಬಾ ವರ್ಷ ಆಯ್ತು. ಇದು ನೋಡ್ಲಿಕ್ಕೆ ಚಂದ ಉಂಟು ನೋಡಿ, ನೀವೇ ನೋಡಿ, ಒಳ್ಳೆ ಚಂದ ಉಂಟು. ಇದು ಬ್ರಿಟಿಷ್ ಕಾಲದಲ್ಲ, ಒಳ್ಳೆ ಒಂದು ಮೊಬೈಲ್. ಇದನ್ನು ನಾನು ನೋಡುವ, ಇದರೊಳಗೆ ಯಾವ ರೀತಿಯಲ್ಲಿ ಉಂಟು ಇದರ ಇದೆಲ್ಲ ನೋಡುವ ಫ್ರೆಂಡ್ಸ್. ಇದು ನನ್ನ ಅಮ್ಮನ ಮೊಬೈಲ್.
ಇದು ಇದನ್ನ ಕವರ್. ಒಂದು ನೋಕಿಯಾ ಮೊಬೈಲ್ ಅನ್ಬಾಕ್ಸಿಂಗ್ ಮಾಡುದು. ಅನ್ಬಾಕ್ಸ್ ಎಲ್ಲ ಆಗಿದೆ. ಇದೊಂದು ಕವರ್. ಇದರ ಪ್ಯಾನಲ್ ನೋಡಿ, ಇದು ಹೀಗೆ ಬರುದು. ಇದು ಯಾಕೆ ಅಂದ್ರೆ ಇಲ್ಲಿಯ ಈ ಮೊಬೈಲ್ ಬ್ಯಾಟರಿಯ ಬೆಚ್ಚ ಉಂಟಲ್ಲ, ಬಿಸಿ ಬಿಸಿ, ಅದು ಹೋಗ್ಲಿಕ್ಕೆ ಇದು ಅದರ ಒಂದು ಗ್ಯಾಪ್ ಅಷ್ಟೇ. ಇದು ಕಟ್ಟಾದದಲ್ಲ ನೋಡಿ, ಇದು ಕಟ್ಟಾದಲ್ಲ, ಇದು ಇದರ ಕವರ್. ಇದು ಯಾಕೆ ಇಟ್ಟದಂತ ಹೇಳ್ಬೇಕಾ, ಇದು ಬ್ಯಾಟ್ರಿಯನ್ನು ಸಣ್ಣ ಇಡಲಿಕ್ಕೆ ನಾವು ಇಲ್ಲದ್ರೆ ಉಗುರೆಲ್ಲ ಕಟ್ಟಾಗ್ತದಲ್ಲ, ಅದಕ್ಕೆ ಈ ಒಂದು ಕಾಗದ ಇಟ್ಟದ ನಾವು. ಇದು ಅದರ ಬ್ಯಾಟ್ರಿ. ಈ ಬ್ಯಾಟ್ರಿ ಸರಿ ಇಲ್ಲ, ಹೋಗಿದೆ, ಇದು ಹೋಗಿದೆ, ಈಗ ಮಾಡಿದ್ರೆ ಹೋಗಿದೆ ಅಂತ ಅರ್ಥ. ಇದರೊಂದು ಒಂದು ಸಿಮ್ ಉಂಟು. ಇದು ಒಳ್ಳೆ ಮೊಬೈಲ್ ನೋಕಿಯಾದವರದು. ಇದು ಎಷ್ಟು ಬಿಸಾಡಿದ್ರೆ ಸಹ ಇದು ಏನಾಗ್ಲಿಕ್ಕಿಲ್ಲ, ಯಾಕೆಂದ್ರೆ ಇದು ನಾಯಿಗೆ ಸಹ ಬಿಸಾಡ್ಬೋದು, ಅಷ್ಟು ಪವರ್ಫುಲ್ ಆಗಿ ಸೆಟ್ ನೋಕಿಯಾದವರ ಒಂದು ಮನೆ ಮನೆಯ ಫೋನ್ ಇದು. ಇದನ್ನು ಯಾವ ರೀತಿಯಲ್ಲಿ ಸೆಟ್ ಮಾಡ್ಬೇಕಂದ್ರೆ ಇದರ ಒಂದು ಕಾಗದ ಉಂಟು, ಇದು ಕಾಗದ ಇಡ್ಬೇಕು, ಇಲ್ಲದ್ರೆ ಇದು ಆನೇ ಆಗುದಿಲ್ಲ. ಇದು ಇದರ ಕಂಪನಿಯಲ್ಲಿ ಬರುವುದು, ನನ್ನ ಕಂಪನಿಯಲ್ಲಿ ಬರುವುದು ಇದು. ನೋಡಿ, ಹೀಗೆ ಮಾಡಬೇಕು ಈ ರೀತಿ ಫೋನ್. ಈ ನೋಕಿಯಾ, ಇದು ಯಾವ್ದಂದ್ರೆ ನನಗೆ ಮರ್ತೋಯ್ತು. ಈ NOKIA PHONE ಯಾರ ಮನೆಯಲ್ಲೆಲ್ಲ ಉಂಟಂತ ಕಮೆಂಟ್ ಮಾಡ್ಬೇಕಾಯ್ತಾ. ಮತ್ತೆ ಈ ಕವರ್ ಅನ್ನು ಈ ರೀತಿ ಈ ರೀತಿ ಆಗ್ಬೇಕು. ಇದರಲ್ಲಿ ಮತ್ತೊಂದು ವಿಶೇಷತೆ ಉಂಟು. ಇದರಲ್ಲಿ ರಾತ್ರಿಗೆ ಬೋಂಟೆಗೆ ಹೋಗುವಾಗ ಇದರಲ್ಲಿ ಟಾರ್ಚ್ ಲೈಟ್ ಪವರ್ಫುಲ್, ಅದು ಪವರ್ಫುಲ್. ಇದನ್ನು ಹೀಗೆ ಆನ್ ಮಾಡಬೇಕು, ಒಮ್ಮೊಮ್ಮೆ ಆನ್ ಆಗ್ತದೆ. ಹಾ, ಈ ರೀತಿಯಿಂದ ಬರುವ ಒಂದು ಫೀಲ್ ಉಂಟು. ಇದರಲ್ಲಿ ಸೌಂಡ್ ಉಂಟು, ನೀವೇ ಕೇಳಿ ಸೌಂಡು. ಒಮ್ಮೊಮ್ಮೆ ಬರ್ತದೆ, ಒಮ್ಮೊಮ್ಮೆ ಬರುವುದೇ. ಏನ ಮಾರೆ ಬರುದಿಲ್ಲ, ಒಮ್ಮೆ ಬಾ ಮಾರೆ. ಆ ಆ ಸೌಂಡ್ ಉಂಟಲ್ಲ, ಅದೊಂದು ಬೇ ಒಂದು ನೊಷ್ಟು ಫೀಲ್. ಯಾರ ನನ್ನ ಮನೆಯಲ್ಲಿ ಇದು ಯಾವ ಸಿಮ್, ವಿ ಐ, ವೋಡಫೋನ್ ಮತ್ತು ಐಡಿಯಾ. ಇದು ಒಳ್ಳೆ ಸಿಮ್, ನಮ್ಮ ಏರಿಯಾಕ್ಕೆಲ್ಲ ರೇಂಜ್ ಇರ್ತದೆ, ಫೋರ್ ಜಿ ಸಿಗ್ತದೆ. ಮತ್ತೆ ಈ ಕವರನ್ನು ಹಾಕ್ಬೇಕು. ಒಂದು ಒಳ್ಳೆ ರೀತಿ, ಒಂದು ಪುಟ್ಟಪ್ಪ, ಒಂದು ಒಳ್ಳೆ ರೀತಿ. ಇದರಲ್ಲಿ ಗಂಟೆ ಹೋಗ್ಲಿಲ್ಲ, ಹನ್ನೆರಡು ಇಪ್ಪತ್ಮೂರು ಅಷ್ಟೇ. ಇದೊಂದು. ಮತ್ತೆ ನಾನು ಯೂಸ್ ಮಾಡುವ ಯಾವುದು ಒಂದು ಪವರ್ ಬ್ಯಾಂಕ್ ಉಂಟು, ಎಂ ಐ ಅವರದ್ದು, ಶವೋಮಿ ಅವರದ್ದು, ಒಳ್ಳೆ ಪವರ್ ಬ್ಯಾಂಕ್. ಇದಕ್ಕೆ ಸಾವಿರದ ಮುನ್ನೂರು ಕೊಟ್ಟಿದ್ದೇನೆ. ಇದಕ್ಕೊಂದು ನಾಲ್ಕು ವರ್ಷ ಆಗಿದೆ ಅಂತ ಕಾಣ್ತದೆ. ಒಳ್ಳೆ ಫೋನ್, ಎಷ್ಟು ತುಂಬಾ ಸತಿ ಬಿದ್ದಿದೆ. ಒಳ್ಳೆ ಒಂದು ಈ ಎಂ ಐ ಅವರದ್ದು ಪ್ರಾಡಕ್ಟ್ ಉಂಟಲ್ಲ, ಈ ಗ್ಯಾಜೆಟ್ ಎಲ್ಲ, ಇದು ಒಳ್ಳೆ ಪ್ರಾಡಕ್ಟ್. ಇದು ಹತ್ತು ಸಾವಿರ ಎಂ ಎಚ್. ಇದು ಒಳ್ಳೆ ಒಂದು, ಇದು ಅಮೆಝಾನ್ ಪ್ರೈಮ್ ಅಲ್ಲಿ ಉಂಟು. ಇದು ನಾನು ಫ್ರೆಂಡಿನಲ್ಲಿ ಹೇಳಿ ಅವನಿಗೆ ಹಣ ಕೊಟ್ಟು ನಾನು ತೆಗೆದದ್ದು. ಎಂ ಐ ಶವೋಮಿ ಅವರದ್ದು ಒಂದು ಒಳ್ಳೆ ಒಂದು ಫೋನ್, ಫೋನ್ ಅಲ್ಲ ಪವರ್ ಬ್ಯಾಂಕ್. ಅದಕ್ಕೆ ನಾನು ಇದು ಎರಡು ಗ್ಯಾಜೆಟ್ ಇತ್ತು. ಇದು ನನಗೆ ಚಾಯ್ ಕುಡಿಯುವಾಗ ಇದರಲ್ಲಿ ಕಾಣಿದೆ, ನಿಮಗೆ ತೋರಿಸುವಂತ. ಯಾರ ಮನೆಯಲ್ಲೆಲ್ಲ ಉಂಟಂತ ಕಮೆಂಟ್ ರೀತಿಯಲ್ಲಿ ಹೇಳಿ ಅಂತ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗಿನಲ್ಲಿ ತುಂಬ ವಿಶೇಷತೆ ಇಲ್ಲ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಬೆಳಗಿನ ಚಾಯಕ್ಕೆ ಸ್ವಲ್ಪ ಚೇಂಜ್ ಆಗಿದೆ. ಪುಂಡಿ, ಪುಂಡಿಯನ್ನು ಕನ್ನಡದಲ್ಲಿ ಕಡುಬು ಅಂತ ಹೇಳ್ತಾರೆ. ನಿನ್ನೆ ಅದರ ಕೆಲಸ ಎಲ್ಲ ಮುಗಿಸಿ ಅದರ ವ್ಲಾಗ್ ತುಂಬ ಹಾಕಿದ್ದೇನೆ, ಸ್ವಲ್ಪ ಹಾಕಿದ್ದೇನೆ, ಜಾಸ್ತಿ ಹಾಕಿದ್ದೇನೆ. ನನ್ನೊಟ್ಟಿಗೆ ಇವತ್ತು ತಮ್ಮ ಇದ್ದಾನೆ, ಚಿಕ್ಕ ತಮ್ಮ ಅಂಕಿತ್. ಮತ್ತೆ ನಮ್ಮ ಮನೆಯ ಜೂಲಿಯಲ್ಲಿ ಇದೆ, ಜೂಲಿಯನ್ನು ಕರ್ಕೊಂಡು ಸೀದಾ ಗುಡ್ಡೆಗೆ ಬಂದಿದ್ದೇನೆ. ಮತ್ತೆ ಇಲ್ಲಿ ಒಂದು ದನ ಉಂಟು, ಇದು ಕೆಳಗೆ ಮನೆಯವರ ದನ. ಇದು ಸ್ವಲ್ಪ ಜೋರುಂಟು ದನ, ದನದ ಏಟು ಎಲ್ಲ ತಿನ್ನೋದು ಬೇಡ. ಇವತ್ತಿನ ವ್ಲಾಗ್ ಒಂದು ಸ್ವಲ್ಪ ಲ್ಯಾಗ್ ಇರ್ಬೋದು, ಆದ್ರೂ ಸಹ ನಾಳೆಯಿಂದ ಒಂದು ಪ್ರಿಪೇರ್ ಮಾಡಿದ್ದೇನೆ, ಯಾವ ರೀತಿಯಲ್ಲಿ ಅಪ್ಲೋಡ್ ಮಾಡಬೇಕಂತ, ಯಾವ ರೀತಿಯಲ್ಲಿ ಎಡಿಟಿಂಗ್ ಮಾಡಬೇಕಂತ ಸ್ವಲ್ಪ ಯೋಚಿಸಿ ಎಡಿಟಿಂಗ್ ಮಾಡುವ ಇನ್ಮೇಲೆ. ಆದರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡಿ, ಮತ್ತು ಚಾಚಿ ಪೈ ಅಲ್ಲ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆಲ್ಲರಿಗೆ ಬಾಯ್ ಬಾಯ್.